ಹಾಯ್ ಫ್ರೆಂಡ್ಸ್, ಇವತ್ತೊಂದು ಈವ್ನಿಂಗ್ ಸ್ನ್ಯಾಕ್ಸ್ ನೋಡೋಣ. ಕಡಲೆಬೇಳೆ ವಡೆ. ಪ್ರತಿಯೊಬ್ಬರು ಮನೆಯಲ್ಲೂ ಇದನ್ನು ಮಾಡೇ ಮಾಡಿರ್ತೀರ. ತುಂಬ ರುಚಿಕರವಾಗಿರ್ತಕ್ಕಂಥದ್ದು. ತುಂಬ ಕಷ್ಟ ಏನಾಗಲ್ಲ ಇದು ಮಾಡೋಕ್ಕೆ ಅಂತ ನಾನು ಅನ್ಕೊ ಅಂದ್ಕೊಂಡಿದ್ದೀನಿ. ನಾಲ್ಕು ಜನ ಇದ್ದರೆ ಒಂದು ಸಣ್ಣ ಮೀಡಿಯಮ್ ಲೋಟದಲ್ಲಿ ನೆನೆಸ್ಕೊಂಡ್ರೆ ಸಾಕು. ಬೆಳಗ್ಗೆ ಮಾಡೋದಾದರೆ ಸಂಜೆ ನೆನೆಸಿ, ಸಂಜೆ ಮಾಡೋದಾದರೆ ಬೆಳಗ್ಗೆ ನೆನೆಸ್ಬೇಕು. ಬೇಕಾಗಿ ಅದನ್ನು ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಈರುಳ್ಳಿ, ಹಸಿಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ನೋಡಿ, ಕೊತ್ತಂಬರಿ ಇಷ್ಟೆಲ್ಲ ಜೋಡಿಸ್ಕೊಂಡ್ಮೇಲೆ ಶುಂಠಿ ಬೆಳ್ಳುಳ್ಳಿಯನ್ನು ನೀವು ಇನ್ಸ್ಟೆಂಟಾಗಿ ಪೇಸ್ಟ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ನಿಮ್ಮ ಹತ್ರ ರೆಡಿಯಾಗಿ ಪೇಸ್ಟ್ ಇದ್ರೂ ಚೆನ್ನಾಗಿರುತ್ತೆ. ಯಾವ್ದಾದ್ರು ನೀವು ಯೂಸ್ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಚಿಲ್ಲಿ ಫ್ಲೇಕ್ಸ್ಗಳು, ಅಂದರೆ ಸ್ವಲ್ಪ ಟೇಸ್ಟಿಗೆ ಹಸಿಮೆಣಸನ್ನು ಹಾಕಿರ್ತೀವಲ್ವ, ಅದಕ್ಕೆ ಅದರ ಜೊತೆ ಇದನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ರುಚಿಗೆ. ಕೊನೆಯದಾಗಿ ಉಪ್ಪು ಬೇಕು. ಮತ್ತು ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ತುಂಬ ಸ್ಮಾಲ್ ಸ್ಮಾಲಾಗಿ ಚಾಪರ್ ಇದ್ದರೆ ಅದರಲ್ಲಿ ಹೆಚ್ಕೊಂಡ್ರೆ ಚೆನ್ನಾಗಿರುತ್ತೆ ಹಸಿಮೆಣಸು ಅದನ್ನೆಲ್ಲ. ಇಲ್ಲ ಅಂತಂದರೆ ನೀವು ರೆಡಿ ಶುಂಠಿ ಬೆಳ್ಳುಳ್ಳಿ ಹಸಿಮೆಣಸು ಅದನ್ನು ತರಿ ತರಿಯಾಗಿ ರುಬ್ಕೋಬೋದು. ಬೇಡ ಅಂತಂದರೆ ಚಾಪರಲ್ಲಿ ಆನಿಯನ್ನು ಇದು ಚಿಲ್ಲಿ ಎಲ್ಲನ ನೀವು ಏನು ಮಾಡ್ಬೋದು, ಚಾಪರಲ್ಲಿ ಚಾಪ್ ಮಾಡ್ಕೋಬೋದು, ಇಲ್ಲ ಚಿಕ್ಕದಾಗಿ ಹೆಚ್ಕೋಬೇಕು. ಮತ್ತು ನೆನೆಸಿಟ್ಟಿರ್ತಕ್ಕಂಥ ಕಡಲೆಬೇಳೆಯನ್ನು ಏನು ಮಾಡಬೇಕು ಅಂತಂದರೆ ತುಂಬ ತರಿ ತರಿಯಾಗಿ ರುಬ್ಕೋಬೇಕು. ಕಲ್ಲಲ್ಲಿ ರುಬ್ಬಿದರೆ ಗಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿಯಲ್ಲಾದರೆ ನೀರನ್ನು ಹಾಕಬಾರ್ದು, ಹಾಗೆ ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದರ ಜೊತೆ ರುಬ್ಬಿರ್ತಕ್ಕಂತಹ ಕಡಲೆಬೇಳೆ ಇಷ್ಟನ್ನು ನಾವು ಹಾಕ್ಕೊಂಡಿದ್ದೀವಿ. ಇದಕ್ಕೆ ಚಿಲ್ಲಿ ಫ್ಲೇಕ್ಸು ಮತ್ತು ಚಾಟ್ ಮಸಾಲವನ್ನು ಹಾಕಿದ್ದೀವಿ. ಅದೆಲ್ಲ ಹಾಕಿದ ನಂತರ ರುಚಿಗೆ ಉಪ್ಪನ್ನು ಎಷ್ಟು ಬೇಕೋ ಅಷ್ಟು. ಇದು ಜಾಸ್ತಿ ಉಪ್ಪನ್ನು ಹಿಡಿಯಲ್ಲ, ಸ್ವಲ್ಪನೇ ಹಾಕಬೇಕು. ಯಾಕಂದರೆ ಸ್ವಲ್ಪ ಚಾಟ್ ಮಸಾಲನ್ನು ಹಾಕಿರ್ತೀವಲ್ವ, ಅದರಲ್ಲೂ ಸಾಲ್ಟ್ ಅಂಶ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಲ್ಲೇ. ಮಿಕ್ಸ್ ಮಾಡಿದ ನಂತರ ನೀವು ತುಂಬ ತೆಳು ಆಯಿತು, ಬೇಗ ನೀರು ಒಡೆದ್ಬಿಡ್ತು ಅಂತಂದರೆ ಕಲಸಿದ ನಂತರ ಸ್ವಲ್ಪ ಕಡಲೆ ಹಿಟ್ಟನ್ನು ಪುಡಿ ಮಾಡಿ, ಹುರಿಗಡಲೆ ಹಿಟ್ಟನ್ನು ಪುಡಿ ಮಾಡಿ ಇಟ್ಕೋಬಹುದು. ನೋಡಿ, ಒಲೆ ಮೇಲೆ ಎಣ್ಣೆಯನ್ನು ಕಾಯಕ್ಕಿಟ್ಟಿದ್ದೀನಿ. ಇವಾಗ ನಮಗೆ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡೋದಕ್ಕೆ ರೆಡಿ ಆಯಿತು. ಈ ರೀತಿ ಕಡಲೆ ಹಿಟ್ಟನ್ನು ನೀವು ಹುರಿಗಡಲೆ ಹಿಟ್ಟನ್ನು ಪುಡಿ ಮಾಡಿ ಇಟ್ಕೋಬಹುದು. ಈಗ ನಾವು ಏನೇ ಒಂದು ಸ್ನ್ಯಾಕ್ಸ್ ಮಾಡಬೇಕು ಅಂದರೂ ಎಲ್ಲವನ್ನು ಹೆಚ್ಕೊಳ್ಳೇಬೇಕಲ್ವ. ಒಂದು ಚುರುಮುರಿ ಮಾಡಬೇಕಂದ್ರೂ ಈರುಳ್ಳಿ ಹೆಚ್ಕೋಬೇಕು, ಹಸಿಮೆಣಸು ಹೆಚ್ಕೋಬೇಕು, ಕೊತ್ತಂಬರಿ ಹೆಚ್ಕೋಬೇಕು, ಟೊಮೊಟೊ ಹೆಚ್ಕೋಬೇಕು. ಹಾಗೆ ಇದು ಅಷ್ಟೇ, ಏನು ಕಡಲೆಬೇಳೆ ನೆನೆಸಿಟ್ಕೊಂಡ್ರೆ ಆಯಿತು. ನಾವು ಅಯ್ಯೋ ಕಡಲೆಬೇಳೆ ವಡೆ ಮಾಡೋಕ್ಕೆ ತುಂಬ ಕಷ್ಟ ಅಂತ ಅಂದ್ಕೊಳ್ಳೋದೇನು ಬೇಡ, ಮಾಡಿ ಒಮ್ಮೆ ಬೇಗ ಮಾಡಿ ತಿನ್ನಬಹುದು. ಈ ರೀತಿ ಮನೇಲಿ ಪ್ಲಾಸ್ಟಿಕ್ ಕವರ್ ಇದ್ದರೆ, ಬಾಳೆ ಎಲೆ ಇದ್ದರೆ ಇನ್ನೂ ಒಳ್ಳೆಯದು, ಇಲ್ಲಾಂದರೆ ವೀಳ್ಯದೆಲೆ ಇದ್ದರೆ ಅದ್ರ ಮೇಲೆ ತಟ್ಕೋಬೋದು. ಯಾವುದೂ ಇಲ್ಲಾಂದರೆ ಈ ರೀತಿ ಕವರನ್ನು ಸ್ಕ್ವೇರಾಗಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ತಟ್ಕೊಂಡು ಈ ರೀತಿ ಎಣ್ಣೆಗೆ ಹಾಕಿ ಕರಿಬಹುದು.
ಚಿಕ್ಕ ಬಾಣಲೀಲಿ ಇಟ್ಕೊಂಡಿದ್ದೆ, ಅದು ಎರಡೆರಡೆ ಮೂರು ಮೂರೇ ಕರಿಬೇಕು ಅಂತ ನಾನು ಮತ್ತೆ ಡಂಪ್ ಮಾಡಿಕೊಂಡೆ ದೊಡ್ಡದಕ್ಕೆ. ನೋಡಿ, ತಿನ್ನೋದಕ್ಕೆ ಈವ್ನಿಂಗ್ ಸ್ನ್ಯಾಕ್ಸ್ ಗರಿ ಗರಿಯಾದ ಬಿಸಿ ಬಿಸಿಯಾದ ವಡೆ, ಕಡಲೆಬೇಳೆ ವಡೆ ರೆಡಿ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿ ಹೇಗಿತ್ತು ಅಂತ ಹೇಳಿ. ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಶೇರ್ ಮಾಡ್ಕೊಳ್ಳಿ. Thank.